ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನಗಳಿಗೆ ಪ್ರಾಬ್ಲಮ್ ಬರೋದು ಯಾವ ವಿಷಯದ ಬಗ್ಗೆನಪ್ಪಾ ಅಂತಂದ್ರೆ, ಇಲ್ಲೇ ಫಸ್ಟ್ ಇವ್ರನ್ನೇ ಕೇಳೋಣ. ಯಾವ ವಿಷಯದ ಬಗ್ಗೆ ನಿಮ್ಗೆ ಪ್ರಾಬ್ಲಮ್ ಬರುತ್ತೆ? ಅಷ್ಟೇನಾ?
ಆಮೇಲೆ side fitting
Side fitting, shoulder drop ಯಾಕಂಗ್ ಬರುತ್ತೆ?
ನಾವು ಮೆಜರ್ಮೆಂಟ್ ಅವ್ರು ಕೊಟ್ಟಿರೋ ರೀತಿನೇ ನಾವು ಮಾಡ್ತೀವಿ, ಆದ್ರೂ ನಮಗೆ ಪ್ರಾಬ್ಲಮ್ ಬರುತ್ತೆ.
ಪ್ರಾಬ್ಲಮ್. ಓಕೆ, ಅಂದ್ರೆ ಅಳತೆ ಬ್ಲೌಸ್ ಅಲ್ಲಿ ಕೊಟ್ಟಿರ್ತಾರೆ, ಅದೇ ಅಳತೆ ಮೆಜರ್ಮೆಂಟ್ ಅಲ್ಲಿ ನಾವು ಮಾಡಿರ್ತೀವಿ, ಆ ಬ್ಲೌಸ್ ನಮ್ಗೆ ಪ್ರಾಬ್ಲಮ್ ಬರುತ್ತೆ. ಇದು ಇವ್ರುಗಳು ಕ್ವಶನ್ ಆಗಿದೆ. ನಿಮ್ಗೂ ಕೂಡ ಅದೇ ಕ್ವಶನ್ ಹೋಗ್ತಾ ಇರುತ್ತೆ. ಮ್ಯಾಮ್, ಆ ಬ್ಲೌಸ್ ಹೆಂಗಿರುತ್ತೋ ಹಂಗೆ ಹೊಲ್ದಿರ್ತೀವಿ, ಆದ್ರೂ ಅವ್ರ ಬ್ಲೌಸ್ ಸರಿ ಇಲ್ಲ, ಏನಾದ್ರು ಪ್ರಾಬ್ಲಮ್ಸ್ ಹೇಳ್ತಾನೆ ಇರ್ತಾರೆ ಅಂತ ಬರುತ್ತೆ. ಅವ್ರ ಅಳತೆ ಬ್ಲೌಸು ಸರಿ ಇಲ್ಲ ಅಂತಂದ್ರೆ ನಾವು ಹೊಲ್ದಿರೋ ಬ್ಲೌಸು ಕೂಡ ಸರಿ ಬರಲ್ಲ. ನಾವೇ ನಾನು ಕೂಡ ನೀವು ಅಳತೆ ಬ್ಲೌಸ್ ಇವ್ರು ತಂದು ಕೊಟ್ಟಿದ್ದಾರೆ, ಇವ್ರ ಬ್ಲೌಸ್ ಸರಿ ಇಲ್ಲ ಅಂದ್ರೆ ನಾನೇ ಹೊಲ್ದ್ರು ಕೂಡ ಸರಿ ಬರಲ್ಲ. ಯಾಕೆ ಹೇಳು? ಕೊಟ್ಟಿರೋ ಬ್ಲೌಸೇ ಸರಿ ಇರಲ್ಲ ಅಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ, ಅವ್ರನ್ನ ಕೇಳ್ಬೇಕು ಅಟ್ಲೀಸ್ಟ್, ಈ ಬ್ಲೌಸ್ ಇವಾಗ ಹಾಕೊಂಡಿದ್ದೀರಾ ರೀಸೆಂಟ್, ಇದ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ. ಅವ್ರು ಹೇಳ್ತಾರೆ, ಇಲ್ಲಪ್ಪ ಹಾಕೊಂಡಿದ್ದೀನಿ ಕರೆಕ್ಟ್ ಆಗಿದೆ ಅಂತಾರೆ. ಯಾವತ್ತೋ ಹಾಕೊಂಡಿರ್ತಾರೆ, ಆದ್ರೆ ಇವಾಗ ಬಂದು ಇಲ್ಲ ಸರಿ ಇದೆ ಅಂತ ಹೇಳಿರ್ತಾರೆ. ಹೊಲ್ದಾದ್ಮೇಲೆ ಅಯ್ಯೋ ಟೈಟ್ ಆಗುತ್ತೆ, ಲೂಸ್ ಆಗುತ್ತೆ, ತುಂಬಾ ಬರ್ತಾ ಇರುತ್ತೆ ಪ್ರಾಬ್ಲಮ್. ನಮಗೂ ಕೂಡ ಬರ್ತಾ ಇರುತ್ತೆ. ಅಳತೆ ಕೊಟ್ಟೋಗ್ಬಿಡ್ತಾರೆ ಬೇಗ, ಅಂದ್ರೆ ಬ್ಲೌಸ್ ಕೊಟ್ಟೋಗಿರ್ತಾರೆ, ಹೊಲ್ದಾದ್ಮೇಲೆ ಮೇಡಮ್ ಬ್ಲೌಸ್ ಪ್ರಾಬ್ಲಮ್ ಆಗಿದೆ, ನಮ್ ಶಾಕ್ ಇದೇನಪ್ಪ ಹಿಂಗಾಗಿದೆ ಅಂತ. ಅವಾಗ ಹಾಕೊಂಡ್ ನೋಡಿದ್ರೆ ಫುಲ್ ಟೈಟ್ ಇರುತ್ತೆ, ಚೆಸ್ಟ್ ಹತ್ರ ಟೈಟ್ ಇರುತ್ತೆ, ಇಲ್ಲಾಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಬ್ಲೌಸ್ಗಳನ್ನ ಕೊಟ್ಟಿರ್ತಾರೆ. ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬಾಡಿ ಮೆಜರ್ಮೆಂಟ್ ತಗೊಂಡು ನಾವು ಅವ್ರಿಗೆ ಬ್ಲೌಸ್ನ ಹೊಲ್ಕೊಡ್ಬೇಕಾಗತ್ತೆ. ಹೆಂಗ್ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಗೊತ್ತಿದ್ಯಾ? ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇವಾಗ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ, ಅದ್ರ ಜೊತೆಗೆ ನೋಟ್ಸ್ ಕೂಡ ಕೊಡ್ತಾ ಬರ್ತೀನಿ ನಿಮ್ಗೆ. ನೀಟಾಗಿ ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ನೀವು ಅಷ್ಟೇ ಕಂಡ್ರು ಆನ್ಲೈನ್ ಕ್ಲಾಸರು, ನಾನು ಆಮೇಲೆ ತೋರಿಸ್ತೀನಿ ನಿಮ್ಗೆ. ಒಂದ್ಸಲ ತೋರ್ಸಕ್ಕಂದ್ರೆ ಇದನ್ನ ಪೂರ್ತಿ ಪ್ರತಿ ಒಂದು ಕನ್ನಡದಲ್ಲೂ ಇರುತ್ತೆ, ಇಂಗ್ಲಿಷಲ್ಲೂ ಇರುತ್ತೆ, ವಿತ್ ಡ್ರಾಯಿಂಗು ಕೂಡ ಇರುತ್ತೆ. One by one one by ಹೇಳ್ತಾ ಬರ್ತೀನಿ, ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು, ಫಸ್ಟ್ ಯಾವ್ದು ತಗೋಬೇಕು, ಸೆಕೆಂಡ್ ಯಾವ್ದು ತಗೋಬೇಕು ಅಂತ ಹೇಳಿ. ಕಾಣಿಸ್ತಾ ಇದೆಯೇನ್ರೋ? ಕಾಣಿಸ್ತಿಲ್ಲ ಅಂದ್ರೆ ಒಂದು ಫೋಟೋ ತೆಗೆದು ನಾನು ಕಳಿಸ್ತೀನಿ, ಆಮೇಲೆ ನಿಮ್ಗೆ ಹತ್ರದಲ್ಲಿ ಝೂಮ್ ಹಾಕಿ ತೋರಿಸ್ತೀನಿ. ಓಕೆನಾ? ಆನ್ಲೈನ್ ಕ್ಲಾಸ್ ಅವ್ರಿಗೆ. ಓಕೆ, ಈ ರೀತಿ ಮಾಡಿದ್ದೀನಿ. ಓಕೆನಾ? ಪ್ರತಿ ಒಂದು ಒಬ್ರಿಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕಳಿಸ್ಬಿಟ್ಟು ಅವ್ರ ಹತ್ರನೇ ಅಳತೆ ತಗೊಳ್ಳೋದು ಹೇಗೆ ಅನ್ನೋದೆಲ್ಲ ತೋರಿಸ್ತಾ ಬರ್ತೀನಿ. ಓಕೆನಾ?
ಓಕೆ, ಹೋದ ವಿಡಿಯೋದಲ್ಲಿ ನಾನು ನಿಮ್ಗಳಿಗೆಲ್ಲ ಬಾಡಿ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದೆ. ಒಂದೇ ಸಲ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಪಾರ್ಟ್ ಒನ್ ಪಾರ್ಟ್ ಟು ಮಾಡಿ ನಿಮಗೆ ವಿಡಿಯೋನ ಹಾಕ್ತಾ ಇರೋದು. ಓಕೆನಾ? ಇವಾಗ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದೆಲ್ಲ ತೋರಿಸಿದ್ದೀನಲ್ಲ, ಅದನ್ನು ಹೇಗೆ ನೋಟ್ಸ್ ಮಾಡ್ಕೋಬೇಕು ಅನ್ನೋದು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಡಾಟ್ ಮಾರ್ಕ್ ಎಲ್ಲ ಹೇಗೆ ಇಟ್ಕೋಬೇಕು, ನಮ್ಮ ಹುಡುಗಿರೆಲ್ಲ ಕ್ವಶನ್ ಕೇಳ್ತಾರೆ, ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಬರ್ತೀನಿ. ನೀವು ಕೂಡ ನೋಟ್ಸ್ನ ನೀಟಾಗಿ ಮಾಡಿ ಇಟ್ಕೊಳ್ಳಿ, ಆಯಿತಾ? ಅದಾದಮೇಲೆ ಪೇಪರ್ ಕಟಿಂಗ್ ಬರುತ್ತೆ, ಅದಾದಮೇಲೆ ಬಟ್ಟೆ ಕಟಿಂಗ್ ಬರುತ್ತೆ, ಅದು ಕೂಡ ಸ್ಟಿಚಿಂಗ್ ಬರುತ್ತೆ. ಒನ್ ಬೈ ಒನ್ನು ತೋರಿಸ್ತಾ ಬರ್ತೀನಿ. ಓಕೆನಾ?
ಓಕೆ, ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? ಮೂವತ್ತೇಳು ಇದೆ. ಮೂವತ್ತೇಳು ನಿಮ್ ಲೆಕ್ಕ ಬರ್ಲಿಲ್ಲ, ಡಿವೈಡೆಡ್ ಬೈ ಫೋರ್ ಮಾಡಕ್ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ಈ ಮೂವತ್ತೇಳು ಇಂಚಸ್ ಟೇಪ್ ಇರುತ್ತಲ್ಲ, ಇದನ್ನ ನಾಲ್ಕು ಭಾಗ ಮಾಡಿ.
ನಾಲ್ಕು ಭಾಗ ಮಾಡಿದಾಗ ನಿಮ್ಮ ರೆಡಿ ಮೆಜರ್ಮೆಂಟ್ ಸಿಕ್ಕೋಯ್ತು. ಎಷ್ಟು ನೋಡಿ, ಒಂಬತ್ತು ಕಾಲು. ಓಕೆನಾ? ಒಂಬತ್ತು ಕಾಲು ಇಂಚ್ ಬಂತು. ಒಂಬತ್ತು ಕಾಲಕ್ಕೆ ನಾವು ಎಷ್ಟಪ್ಪ ಸೇರಿಸ್ಬೇಕು ಅಂದ್ರೆ ಎರಡು ಇಂಚ್ನ ಎಕ್ಸ್ಟ್ರಾ ಸೇರಿಸ್ಬೇಕು. ಎರಡು ಇಂಚ್ ಸೇರಿಸಿದ್ರೆ ಎಷ್ಟಾಗತ್ತೆ? ಹನ್ನೊಂದು ಕಾಲ್ ಬರುತ್ತೆ. ಒಂದ್ ಕಾಲ್ ಇಂಚ್ ಎಕ್ಸ್ಟ್ರಾ ತಗೊಂಡು ನಾವು ಹನ್ನೆರಡು ಇಂಚ್ನ ತಗೋಬಹುದು. ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಹನ್ನೆರಡು ಇಂಚ್. ಓಕೆನಾ? ಇದು ಕ್ಲಿಯರ್ ಆಯ್ತು ಫಸ್ಟ್ ಒನ್. ಸೆಕೆಂಡ್ ಒನ್ ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಲ್ಲಿದೆ? ಇದು ಸೊಂಟದ ಸುತ್ತಳತೆ ಇದೆಯಲ್ಲ, ಸೊಂಟದ ಸುತ್ತಳತೆ ಅಲ್ಲೇ ಇರ್ಲಿ. ಯಾಕೆಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಸೊಂಟದ ಸುತ್ತಳತೆ ಇಲ್ಲಿ ತಗೊಂಡು ಅದನ್ನ ಮೈನಸ್ ಮಾಡಿ ಹಾಕ್ಸ್ತಾರೆ. ಆದ್ರೆ ನನ್ನ ಕಟಿಂಗ್ ಅಲ್ಲಿ, ನಾನ್ ಮಾಡೋ ಕಟಿಂಗ್ ಅಲ್ಲಿ ಅದನ್ನ ನಾನು ಯಾವ್ದನ್ನು ಮೈನಸ್ ಮಾಡ್ಸಲ್ಲ. ಚೆಸ್ಟ್ ಮೆಜರ್ಮೆಂಟು ಸೊಂಟದ ಮೆಜರ್ಮೆಂಟು ಕರೆಕ್ಟ್ ಆಗೇನೆ ಸ್ಟ್ರೈಟೇ ಕಟ್ ಮಾಡ್ಕೊಂಡು ಡಾಟ್ ಹಿಡಿಬೇಕಾದ್ರೆ ಮತ್ತೆ ಸೈಡ್ ಅಲ್ಲಿ ನಾನು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಅದು ಕಟಿಂಗ್ ಮಾಡ್ಬೇಕಾದ್ರೆ ಜೊತೆಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಯಾಕೆ ಆ ರೀತಿ ಮಾಡ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆನಾ? ಈ ನಾನು ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಕೂಡ ಅಷ್ಟೇನೆ, ನಾವು ಹೊಲಿಯೋ ಬ್ಲೌಸ್ಗಳು ಅಷ್ಟೇನೆ, ಎರಡು ಸೇಮೇ ಇರುತ್ತೆ. ಕಟಿಂಗ್ ಮಾಡ್ಬೇಕಾದ್ರೆ. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಂತೀವಿ. ಅದನ್ನ ಹೇಳ್ತೀನಿ ಯಾಕೆ ಆ ಥರ ಮಾಡ್ಕೊಂತೀನಿ ಅಂತ. ತಗೋಪುಟ ಒಂದವ್ರಿಗೆ. ಈಗ ನೆಕ್ಸ್ಟ್ ಬೆನ್ನಿನ ಉದ್ದ. ಓಕೆನಾ? ಬೆನ್ನಿನ ಉದ್ದ ಎಷ್ಟಿದೆ ಅವ್ರದ್ದು? ಹದಿನಾಲ್ಕು ಇಂಚ್ ಇದೆ. ನಾನು ಇದರಲ್ಲಿ ಹದಿನಾಲ್ಕೆ ತಗೊಂಡಿದ್ದೀನಿ. ಒಂದ್ ಇಂಚ್ ಎಕ್ಸ್ಟ್ರಾ ಬಟ್ಟೆನ್ ತಗೋಬೇಕು. ಹದಿನೈದು ಇಂಚ್ ಇಟ್ಕೊಂಡು ನಾವು ಸ್ಟ್ರೈಟ್ ಲೈನ್ ಹಾಕೋಬೇಕು. ಓಕೆ, ಇದು ಬೆನ್ನಿನ ಉದ್ದನ ತಗೋಬೇಕು. ಇದು ಸೆಕೆಂಡ್ ಥರ್ಡ್ ಒನ್ ಕ್ಲಿಯರ್ ಆಯ್ತು. ಇವಾಗ ಬೇಕಾಗಿರೋದು ಬ್ಯಾಕ್ ಡೀಪು ಫ್ರಂಟ್ ಡೀಪು ತಗೊಳಕ್ಕಿಂತ ಮುಂಚೆ neck shoulder sleeve armhole set ತಗೋಬೇಕು. ಬಟ್ ಅಳತೆ ತಗೋಬೇಕಾದ್ರೆ ನಾವ್ ಇಷ್ಟು ಮಾತ್ರ ಬರ್ಕೊಂಡಿರ್ತೀವಿ. ನೆಕ್ಕು ಸ್ಲೀವು ಇದನ್ನ ಆಮೇಲೆ ತಾನೇ ತಗೋಬೇಕಾದ್ರೆ ತಗೊಂಡಿರಲ್ಲ ಅಲ್ವಾ? ಇವಾಗ ನಾವು ಬರಿಬೇಕಾಗಿರೋದು ಇಷ್ಟು. ಈ ಸೈಜ್ ಅವ್ರಿಗೆ ಅಂದ್ರೆ ಚೆಸ್ಟ್ ಮೆಜರ್ಮೆಂಟು ಎಷ್ಟಿದೆ? ಇದು ಒಂಬತ್ತು ಕಾಲಿದೆ. ಓಕೆನಾ? Plus two. Okay, chest measurement ಎಷ್ಟಿದೆ? ಒಂಬತ್ತುವರೆ, ಒಂಬತ್ತು ಕಾಲಿದೆ ಇವ್ರದ್ದು. ಪ್ಲಸ್ ಎರಡು, ಎರಡು ಇಂಚ್ ಏನಕ್ಕೆ ಕಚ್ಚಾ ಬರುತ್ತಲ್ಲ ಅದಕ್ಕೋಸ್ಕರ ಇಲ್ಲಿ ಒಂದು ಇಲ್ಲೊಂದು ಲೈನ್ ಹಾಕ್ಬೇಕು. ನಾಲ್ಕೈದು ಲೈನ್ ಹಾಕೊಂಡು ಕನ್ಫ್ಯೂಸ್ ಮಾಡೋದು ಬೇಡ ಅಂತೇಳಿ ನಾನು ಯಾರಿಗೂ ಇಲ್ಲಿ ಹೇಳ್ಕೊಡೋರ್ಗು ಅಷ್ಟೇನೆ, ನಾವು ಮಾರ್ಕ್ ಹಾಕೋಬೇಕಾದ್ರು ಅಷ್ಟೇನೆ, ಎರಡ್ ಮೂರ್ ಜಾಸ್ತಿ ಮಾರ್ಕ್ಗಳನ್ನೇ ಜಾಸ್ತಿ ಹಾಕೊಳ್ಳಲ್ಲ. ಮಾರ್ಕ್ ಜಾಸ್ತಿ ಆದಷ್ಟು ಅಂದ್ರೆ ನಮ್ ತಲೆ ನೋಡೋರ್ಗು ಇದೇನಪ್ಪ ಇಷ್ಟೊಂದು ಮಾರ್ಕು ನಾವು ಕಲಿಯಕ್ಕೆ ಆಗಲ್ಲ ಬ್ಲೌಸು ಅನ್ನೋದು ಮೈಂಡಿಗೆ ಹೋಗ್ಬಿಡತ್ತೆ. ಜಸ್ಟ್ ಇಷ್ಟೇ ಮಾರ್ಕ್ ನಾನು ಕೂಡ ಹಾಕೊಳ್ಳೋದು, ಕ್ಲಾಸ್ವರ್ಗು ಅಷ್ಟೇ ಹೇಳೋದು, ಜಾಸ್ತಿ ಮಾರ್ಕೇ ಇರಲ್ಲ. ಇಷ್ಟರಲ್ಲೇ ಬ್ಲೌಸ್ಗಳು ಸರಿ ಬರುತ್ತೆ. ಓಕೆನಾ? ಪ್ಲಸ್ ಟು ಇಲ್ಲಿಗೆ ಬರುತ್ತೆ ಇನ್ನೊಂದು ಮಾರ್ಕು, ಅದನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಾಗ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಹಾಕೊಂಡು ನಾವು ಮಾರ್ಕ್ ಹಾಕೊಂಡು ಹೊಲ್ಕೊಂಡ್ರೆ ಸಾಕಾಗತ್ತೆ. ಅದು ಸ್ಟಿಚಿಂಗ್ ಮಾರ್ಜಿನ್. ಇಲ್ಲಿ ನಾವು ಮಾರ್ಜಿನ್ ಅಲ್ಲಿ ಮಾರ್ಕ್ ಹಾಕೊಂಡ್ರೆ ಏನಾಗತ್ತೆ, ಕಟ್ ಮಾಡ್ಬೇಕಾದ್ರೆ ನಮ್ಗೇನೋ ಎಕ್ಸ್ಪೀರಿಯನ್ಸ್ ಇರುತ್ತೆ, ಇದನ್ನ ಕಟ್ ಮಾಡಂಗಿಲ್ಲ, ಇದನ್ನ ಕಟ್ ಮಾಡ್ಬೇಕು ಅಂತ ಗೊತ್ತಾಗತ್ತೆ, ನಾವ್ ಇದನ್ನ ಕಟ್ ಮಾಡ್ಕೊಂತೀವಿ. ಆದ್ರೆ ಹೊಸಬ್ರಿಗೆ ಏನಾಗತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಇಲ್ಲೇ ಇಟ್ಕೊಂಡು ನಾವು ಮಾರ್ಕ್ ಹಾಕೊಂಡಾಗ ಇದನ್ನ ಕಟ್ ಮಾಡೋ ಬದಲು ಇದನ್ನ ಕಟ್ ಮಾಡ್ತು ಅಂದ್ರೆ ಇಡೀ ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಹತ್ರನೇ ಕಟ್ ಮಾಡಿದ್ರೆ ಎಲ್ಲಿ ಬರುತ್ತೆ ಬ್ಲೌಸು, ಹಾಕೊಳಕ್ಕೆ ಬರಲ್ಲ, ಅಲ್ಲಿಗೆ ಕಟ್ ಆಗಿ ಹೋಗಿರೋದ್ರಿಂದ. ಓಕೆನಾ? ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಮಾರ್ಜಿನ್ ಮಾರ್ಕ್ ನ ಹಾಕೋಲ್ಲ.
ಇಷ್ಟ ಆಯ್ತು. ಆಮೇಲೆ neck, shoulder, sleeve armhole side ಇವ್ರಿಗೆ ಮೂವತ್ತೇಳು ಇರೋರ್ಗೆ ಎರಡು ಕಾಲ್ ತಗೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ. ಆದ್ರೆ ಇವ್ರದೇ ಮೆಜರ್ಮೆಂಟ್ ಬಂದಿರೋದ್ರಿಂದ ಇವ್ರದ್ದು ಶೋಲ್ಡರ್ ಕ್ರಾಸ್ ಇದೆ ಬೇಕಲ್ಲ. ಇವ್ರ ಮೆಜರ್ಮೆಂಟ್ ನೋಡ್ರು ಈ ತರ ಕ್ರಾಸ್ ಏನಾದ್ರು ತರ್ಟಿ ಸೆವೆನ್, ಈ ತರ್ಟಿ ಸೆವೆನ್ ನೀವು ಕಾಮನ್ ಮೆಜರ್ಮೆಂಟ್ ಅಲ್ಲಿ ಎರಡು ಕಾಲು, ಮೂರು ಕಾಲು, ಐದು ಕಾಲು ಮೈಂಡ್ ಫಿಕ್ಸ್ ಆಗ್ಬಿಡುತ್ತೆ, ಬರ್ಕೊಂಡು ಕಟ್ ಮಾಡ್ತೀರಾ. ಈ ರೀತಿ ಶೋಲ್ಡರ್ ಡೌನ್ ಇದ್ದಾಗ ನಾವು ಎರಡು ಇಟ್ಕೊಂಡ್ರು ಕೂಡ ಸಾಕಾಗುತ್ತೆ. ಕ್ಲಿಯರ್ ಆಯ್ತೇನ್ರೋ ಇದು? ಈ ರೀತಿ ಯಾರೇ ಬಂದು ನೀವು ಕಸ್ಟಮರ್ ಹಿಂಗ್ ಕೊಟ್ಟಾಗ ಶೋಲ್ಡರ್ ಹಿಂಗ್ ಡೌನ್ ಇರೋರ್ಗೆ ನೀವು ನೆಕ್ ನ ಎರಡೇ ತಗೊಳ್ಳಿ, ಅವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ಓಕೆನಾ? ಇದನ್ನೆಲ್ಲ ಒಂದೊಂದು ಪಾಯಿಂಟ್ ಹಾಕೋಬೇಕು. ಶೋಲ್ಡರ್ ಡ್ರಾಪ್ ಆಗಾಗಿ ಏನೇನ್ ಕಾರಣ ಅನ್ನೋದು ಇಲ್ಲಿ ಸಿಕ್ಕೋಗುತ್ತೆ. ಓಕೆ, ಇಲ್ಲಿ ಎರಡೇ ಬಂತು. ಇದು ನೆಕ್ ಇಲ್ಲಿ ಕರೆಕ್ಟ್ ಆಗಿ ಎರಡನ್ನೇ ಇಟ್ಕೊಂಡಿರೋದು, ಮೇಲೂ ಅಷ್ಟೇ ಕೆಳಗೂ ಅಷ್ಟೇ. ನಾನು ಕಟ್ ಮಾಡೋ ಬ್ಲೌಸ್ ಅಷ್ಟೇ, ಮೇಲೆ ಕೆಳಗೆ ಎರಡು ಸೇಮೇ ತಗೊಂತೀವಿ. ನಮಗೆ ಡೀಪ್ ಎಷ್ಟು ಬೇಕೋ ಅದನ್ನ ಬ್ರಾಡ್ ಆಗಿ ತಕ್ಕೊಂತೀನಿ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ ಎರಡು, ಶೋಲ್ಡರ್ ಕೂಡ ಇವ್ರಿಗೆ ಮೂರು ಕಾಲ ಅವಶ್ಯಕತೆ ಇಲ್ಲ. ಶೋಲ್ಡರ್ ಇವ್ರದ್ದು ಕಮ್ಮಿನೇ ಇದಿರೋದ್ರಿಂದ ಮೂರ್ ಇಂಚನೇ ತಗೊಂತಾ ಇದೀವಿ, ಏನು ಪ್ರಾಬ್ಲಮ್ ಆಗಲ್ಲ. ಎರಡು ಮೂರು, ಈ ಕಡೆ ಸ್ಲೀವ್ ಆರ್ಮೋಲು ಕೂಡ ಐದು ಇಂಚೆ ತಗೊಂತಾ ಇದೀವಿ. ಇದು ಕ್ಲಿಯರ್ ಆಯ್ತಾ? ಎರಡು ಮೂರು ಐದು, ಇಲ್ಲಿ ನೆಕ್ ಎರಡು, ಶೋಲ್ಡರ್ ಮೂರು, ಸ್ಲೀವ್ ಆರ್ಮೋಲ್ ಸೈಡು ಐದು. ಇದು ಕ್ಲಿಯರ್ ಆಯ್ತಾ ನಿಮ್ಗೆ? ಅನ್ಕೋಬಹುದು ಮ್ಯಾಮ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ, ನೀವು ಈ ಸೈಜ್ ಅವ್ರಿಗೆ ಎರಡು ಮೂರು ಐದು ಮಾಡ್ಕೊಂಡ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು ಯಾರೇ ಬಂದಾಗ. ಚೆಸ್ಟ್ ಮೆಜರ್ಮೆಂಟ್ ಇವು ಅಳತೆ ತಗೊಂಡ್ವಿ ಅಲ್ಲ, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಇದ್ದವ್ರಿಗೆ ಎರಡು ಮೂರು ಐದೇ ಬರುತ್ತೆ ನೆಕ್ಕು. ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ಬ್ಲೌಸ್ ಕುತ್ಕೊಳ್ಳುತ್ತೆ. ಸ್ವಲ್ಪ ದಪ್ಪ ಇರೋರ್ಗೆ ಚೇಂಜ್ ಆಗ್ತಾ ಹೋಗುತ್ತೆ. ಅವಾಗ ಏನ್ ಮಾಡ್ಬೇಕು, ಕಾಲ್ ಕಾಲ್ ಇಂಚಸ್ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಆದ್ರೆ ಅಲ್ಲಿ ನೋಡ್ಬೇಕು, ಈ ತರ ಶೋಲ್ಡರ್ ಏನಾರ ಕ್ರಾಸ್ ಇದ್ದವ್ರಿಗೆಲ್ಲ ನೀವು ಎರಡು ಮೂರು ಐದನ್ನೇ ತಗೊಳ್ಳಿ. ಆಮೇಲೆ ಐದಲ್ಲಿ ಇದು ಕೂಡ ಕೆಲವ್ರಿಗೆ ದಪ್ಪ ಇರೋರ್ಗೆ ಐದು ಕಾಲ್ ಇಟ್ಕೊಂಡ್ರು ಸರಿ ಬರುತ್ತೆ. ತೋಳ್ ತುಂಬಾ ದಪ್ಪ ಇರುತ್ತೆ ಇವ್ರಿಗೆ. ಈ ತೋಳು ಸುತ್ತಳತೆ ತಗೋಬೇಕಾದ್ರೆ ಗೊತ್ತಾಗೋಗ್ಬಿಡುತ್ತೆ ನೀವು ದಪ್ಪ ಸಣ್ಣ ಇರೋರ್ಗೆ ಇಲ್ಲಿ ಕಾಲ್ ಇಂಚಸ್ನ ಜಾಸ್ತಿ ಮಾಡ್ಕೋಬಹುದು. ಇಷ್ಟ ಅರ್ಥ ಆಯ್ತಲ್ಲ?
ನಮ್ ಸೈಜ್ಗೆಲ್ಲ ಐದು.
ಕ್ಲಿಯರ್? ಐದ್ ಸಾಕಾಗತ್ತೆ,
ಮ್ಯಾಮ್, ಒಂದು ನಿಮಿಷ. ಅದು ಎರಡು ಮೂರು ಐದು ಇಟ್ಕೊಂಡಿದ್ದೀರಾ ಶೋಲ್ಡರು ಇದು, ಅದನ್ನ ತೋಳ್ ದಪ್ಪ ಇದ್ರೆ ಈ ಆರ್ಮೋಲ್ ಸೈಡು ಜಾಸ್ತಿ ಮಾಡಬೇಕು ಅಂತ ನಾನು.
ಜಾಸ್ತಿ ಮಾಡ್ಬೇಕು. ಹೌದು, ಆರ್ಮೋಲ್ ಸೈಡ್ ಅವಾಗ ಒಂದ್ ಕಾಲ್ ಇಂಚಸ್ನ ಜಾಸ್ತಿ ಮಾಡ್ಬೋದು. ಈಗ ಜಾಸ್ತಿ ಇದೆಯಲ್ವಾ, ಇವಾಗ ಇದೆಯಲ್ವಾ ಇವ್ರಿಗೆ ಒಂದ್ ಕಾಲ್ ಇಲ್ಲ ಒಂದ್ ಪಾಯಿಂಟ್ ಈ ರೀತಿ ಒಂದ್ ಕಾಲ್ ಇಂಚಸ್ ಅಲ್ಲಿ ನಾವು ಜಾಸ್ತಿನ ಮಾಡ್ಕೋಬಹುದು. ಅರ್ಥ ಆಯ್ತಲ್ವಾ?
ಅದು ಮೇಡಮ್, ಅದು ಚೆಸ್ಟ್ ಮೆಜರ್ಮೆಂಟು ಇಷ್ಟಿಂದ ಇಷ್ಟು ಇರೋವರೆಗೂ ಅಂತ ಏನಾದರೂ ತರ್ಟಿ ಟೂ ಆ ಥರ ಅಥವಾ ಫಾರ್ಟಿವರೆಗೂ ಅಂತ ಏನಾರ ಚೆಸ್ಟ್ ಮೆಜರ್ಮೆಂಟು ಇಂತಿಷ್ಟು ಅಂತ ಇರೋವರೆಗೆ ಮಾತ್ರ ಎರಡು ಮೂರು ಐದು ಇದೆಯಾ?
ಹೌದು, ನೆಕ್ ಮೆಜರ್ಮೆಂಟ್ ಈ ಸೈಜ್ ಅವ್ರಿಗೆ, ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೂ ಚೇಂಜಸ್ ಆಗತ್ತೆ. ಸಣ್ಣ ಇರೋರ್ಗು ಚೇಂಜ್ ಆಗತ್ತೆ, ದಪ್ಪ ಇರೋರ್ಗು ಚೇಂಜ್ ಆಗ್ತಾ ಬರುತ್ತೆ. ಅದು ಚೇಂಜ್ ವೈಸ್ ಅದ್ರದ್ದೇ ಸಪ್ರೇಟ್ ನಿಮ್ಗೆ ಇದು ಮುಗಿದ್ಮೇಲೆ ಹೇಳ್ಕೊಡ್ತೀನಿ. ಯಾಕಂದ್ರೆ ತರ್ಟಿಯಿಂದ ಒಳಗಡೆ ಇರೋರ್ಗೆ ಎಷ್ಟು ತಗೋಬೇಕು, ತರ್ಟಿಯಿಂದ ಮೇಲ್ಗಡೆ ತರ್ಟಿಯಿಂದ ತರ್ಟಿ ಫೋರ್ ಅವ್ರಿಗೂ ಎಷ್ಟು ತಗೋಬೇಕು, thirty four thirty eight forty ಆ ಸೈಜ್ ಸೈಜ್ ಮೆಜರ್ಮೆಂಟೇ ಹಾಕೋಣ. Neck, shoulder, sleeve, armhole side ಅದನ್ನೇ ಸಪ್ರೇಟ್ ಮಾಡೋಣ. ಈಗ ಇದು ಮಿಕ್ಸ್ ಮಾಡೋದು ಬೇಡ, ಓಕೆನಾ? ಯಾಕಂದ್ರೆ ಇದರಲ್ಲಿ ಹೊಸಬ್ರು ನೋಡ್ತಾ ಇರ್ತಾರೆ, ಸೊ ಅವ್ರಿಗೆ ಕನ್ಫ್ಯೂಸ್ ಆಗೋದು ಬೇಡ ಅನ್ನೋಕ್ಕೋಸ್ಕರ ನಾನು ಇಷ್ಟು ಮಾತ್ರ ಹೇಳ್ತಾನೆ. ಇದು ಮುಗಿದ ತಕ್ಷಣ ಅದ್ರದ್ದೇ ವಿಡಿಯೋ ಮಾಡಿ ಹಾಕೋಣ, ಓಕೆನಾ? ಸರಿ.
ಓಕೆ, ಇದು ಕ್ಲಿಯರ್ ಆಯ್ತಲ್ವಾ? ಬ್ಯಾಕ್ ಅಲ್ಲಿ ಇಷ್ಟೇ ಬರೋದು, ಓಕೆನಾ? ನೆಕ್ಕು, ಶೋಲ್ಡ್ರು, ಸ್ಲೀವ್ ಆರ್ಮೋಲು ಅಂದ್ರೆ ನೆಕ್ ಭುಜ ಬರುತ್ತೆ, ತೋಳಿನ ಕಂಕಳಿನ ಸುತ್ತ ಇಷ್ಟೇ ಬ್ಯಾಕ್ ಅಲ್ಲಿ ಬರೋದು. ಆಮೇಲೆ ಬ್ಯಾಕ್ ಡೀಪ್ ತೆಗಿಬೇಕಾದ್ರೆ ಕೆಲವರು ಎರಡೂವರೆ ಇಟ್ಕೊಂಡು ಹಿಂಗೆ ಕ್ರಾಸಿಗೆ ಲೈನ್ ಹಾಕೊಂಡು ರೌಂಡ್ ಶೇಪ್ ತೆಗಿತಾರೆ. ಆ ರೌಂಡ್ ಶೇಪ್ ಏನಾಗುತ್ತೆ, ಈ ಇಷ್ಟ ಇಲ್ಲೆಲ್ಲ ಕರೆಕ್ಟ್ ಆಗಿ ಬಂದು ಇಲ್ಲಿ ಅಷ್ಟೇ ರೌಂಡ್ ಆಗುತ್ತೆ. ಆದ್ರೆ ನಾವು ಒಂಚೂರು ಬ್ರಾಡ್ ಆಗಿ ರೌಂಡ್ ಶೇಪ್ ಕೊಡೋದ್ರಿಂದ ಎಲ್ಲರಿಗೂ ಅದು ಅಪ್ಲೈ ಆಗಲ್ಲ. ಕೆಲವರು ನಾವು ಡೀಪ್ ಕಮ್ಮಿ ಬೇಕು ಅಂತ ಕೇಳ್ತಾರೆ. ಅವಾಗ ಡೀಪ್ ಬೇಕು ಅಂದವ್ರಿಗೆ ಇಷ್ಟ, ಡೀಪ್ ಕಮ್ಮಿ ಬೇಕು ಅಂದವ್ರಿಗೆ ಇಷ್ಟ ಒಳಗಡೆ ರೌಂಡ್ ಶೇಪ್ ನ ತಕ್ಕೊಟ್ಟು ಎಂಟು ಇದ್ದಾಗ ಸ್ವಲ್ಪ ಬ್ರಾಡ್ ಬರುತ್ತೆ, ಏಳು ಎಲ್ಲ ಹತ್ತಿದ್ದಾಗ ಎಂಟಿದ್ದಾಗ ಇದ್ರೊಳಗಡೆನೆ ಬರ್ಬೇಕಾಗತ್ತೆ. ಈಗ ಆಂಟಿದಿರು ಎಲ್ಲ ಡೀಪ್ ಜಾಸ್ತಿ ಹಾಕಲ್ಲ ಅಲ್ಲ, ಅವ್ರಿಗೆಲ್ಲ ಹೊಲಿಬೇಕಾದ್ರೆ ನಮ್ಗೆ ಡೀಪ್ ಕಮ್ಮಿ ಬೇಕು ಅಂದ್ರೆ ಎಂಟು ತಗೊಂಡು ನಾವು ಇದೇ ರೀತಿನೇ ರೌಂಡ್ ಶೇಪ್ ನ ತೆಗಿಬೇಕಾಗತ್ತೆ. ಇದನ್ನ ಅವಾಗ ನಾವೇನಾಗ್ತೀವಿ, ಎರಡೂವರೆ ತಗೊಂಡು ನಾವು ರೌಂಡ್ ಶೇಪ್ ತೆಗೆದಾಗ ಇಲ್ಲಿ ಬೆನ್ನು ಅಗ್ಲ ಬಂದ್ಬಿಡತ್ತೆ, ಅವ್ರು ಹಾಕೊಳ್ಳಲ್ಲ. ಇದು ಕೂಡ ನಾನು ಬೇರೆಯವ್ರಿಗೆ ಹೊಲ್ಕೊಟ್ಟಾಗ ಇಲ್ಲ ಬೆನ್ನು ಅಗ್ಲ ಮಾಡಿರ ಅಗ್ಲ ಮಾಡಿರ ಅಂತ ಎಷ್ಟೋ ಜನ ಹೇಳ್ತಾರೆ. ಅದಕ್ಕೆ ನಾನು ನಿಮ್ಗಳಿಗೂ ಅಷ್ಟೇನೆ, ಎರಡು ಇಲ್ಲಿ ಇಷ್ಟೇ ತಗೊಳ್ಳಿ, ಇಷ್ಟು ತಗೊಂಡು ಆಮೇಲೆ ನೀವು ಎಕ್ಸ್ಟ್ರಾ ನಿಮ್ಗೆ ಎಷ್ಟು ಅಗ್ಲ ಬೇಕು, ಯಾರು ಹಾಕೊಂತಾರೆ ಡೀಪ್ನ ಅವ್ರಿಗೆ ಮಾತ್ರ ಡೀಪ್ ಹಾಕೊಳ್ಳೋರ್ಗೆ ಎಕ್ಸ್ಟ್ರಾ ತಗೊಳ್ಳಿ, ಇಲ್ಲ ಅಂದವ್ರಿಗೆ ಹಾಗೇನೆ ಎರಡು ಇಂಚ್ ಇಟ್ಕೊಂಡೆ ಮಾಡ್ಕೊಳ್ಳಿ, ಓಕೆನಾ? ಅವಾಗ ನಾವು ಸ್ವಲ್ಪ ಬ್ರಾಡ್ ರೌಂಡ್ ಶೇಪ್ ಬೇಕು ಅಂದ್ರೆ ಮೂರ್ ಇಂಚು ಸ್ಟ್ರೈಟ್ ಬಂದು ಇಲ್ಲಿ ಬೇಕಾದ್ರೆ ಕಾಲ್ ಇಂಚ್ ಬೇಕಾ, ಅರ್ಧ ಇಂಚ್ ಬೇಕಾ, ಈ ರೀತಿ ರೌಂಡ್ ಶೇಪ್ ತೆಗಿಬೇಕು. ಈ ರೌಂಡ್ ಶೇಪ್ ಆ ರೌಂಡ್ ಶೇಪ್ ನೀವು ಕಟ್ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸ್ ಬರುತ್ತೆ. ಈ ರೌಂಡ್ ಶೇಪ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ನೀಟಾಗಿ ನೋಡ್ಕೊಳ್ಳಿ, ನೀವು ಅಷ್ಟೇನೆ, ಆನ್ಲೈನ್ ಕ್ಲಾಸ್ ನೀವು ಅಷ್ಟೇನೆ, ಫ್ರಂಟ್ ಲೆಂತೇನೆ ಇಂಪಾರ್ಟೆಂಟ್ ಬ್ಲೌಸ್ ಅಲ್ಲಿ. ಬ್ಯಾಕ್ ಅಲ್ಲಿ ಏನೋ ಒಂಚೂರು ಹೆಂಗಿದ್ರು ರೌಂಡ್ ಶೇಪ್ ನೀಟಾಗಿ ತೆಗೀತು ಅಂದ್ರೆ ಕಂಪಾಸ್ ಬಂದು ಹೋಗ್ಬಿಡತ್ತೆ. ಆದ್ರೆ ಫ್ರಂಟ್ ಲೆಂತ್ ಅಲ್ಲಿ ನೀವೇನಾದ್ರೂ ಕಮ್ಮಿ ತಗೊಳ್ಳೋದು ಜಾಸ್ತಿ ತಗೊಳ್ಳೋದು ಮಾಡಿದ್ರೆ ಏನಾಗತ್ತೆ, ಬ್ಲೌಸು ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಇವಾಗ ನಾವೇನ್ ಮಾಡೋದು, ಇವ್ರದ್ದು ಎಷ್ಟಿದೆ ಫ್ರಂಟ್ ಲೆಂತ್ ಹದಿಮೂರುವರೆ ಇದೆ ಅಲ್ವಾ? ಈಗ ಹದಿಮೂರುವರೆಗೆ ಇಲ್ಲಿಗೆ ನಮ್ಮ ಹುಡುಗಿರ ಯಾಕೆ ಇದನ್ನ ಹಾಕ್ಬಿಟ್ರು. ಓಕೆ, ಫ್ರಂಟ್ ಲೆಂತ್ ನಾವು ಹದಿಮೂರುವರೆ ತಗೋಬೇಕಲ್ವಾ? ಕರೆಕ್ಟ್ ಆಗಿ ಹದಿಮೂರುವರೆ ತಗೊಳ್ಳಿ. ಇದು ಈಸಿಯಾಗಿ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಸ್ಟ್ರೈಟ್ ಲೈನ್ ಆಗಿ ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಮತ್ತೊಮ್ಮೆ ನಿಮಗೆ ಪೇಪರ್ ಕಟಿಂಗು ತೋರಿಸ್ತೀನಿ, ಬಟ್ಟೆ ಕಟಿಂಗು ತೋರಿಸ್ತೀನಿ. ಇದು ನೋಟ್ಸ್ ಬರ್ಕೊಳ್ಳೋಕ್ಕೋಸ್ಕರ ನಾನು ಬೋರ್ಡಲ್ಲಿ ಬರೀತಾ ಇರೋದು. ನೀವು ಹೊಸಬ್ರು ನೋಡ್ತಾ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡ್ರೋ ಪೇಪರ್ ಕಟಿಂಗ್ ಅಲ್ಲಿ ಇನ್ನೂ ನೀಟಾಗಿ ಪೇಪರ್ ಹೇಗ್ ಮಾರ್ಕ್ ಹಾಕ್ಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗ ಫ್ರಂಟ್ ಲೆಂತ್ಗೆ ಒಂದು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ. ಇದು ಫ್ರಂಟ್ ಲೆಂತ್ಗೆ. ಎಕ್ಸ್ಟ್ರಾ ಪಟ್ಟಿ ಪೀಸು ಕೆಲವರು ಇದ್ರಲ್ಲೇ ಕಟ್ ಮಾಡ್ಕೊಂತಾರೆ, ಆದ್ರೆ ನಾನು ಇದರಲ್ಲಿ ಕಟ್ ಮಾಡ್ಸಕ್ ಹೋಗಲ್ಲ. ಏನಕ್ಕೆ ಅಂದ್ರೆ ಬಟ್ಟೆ ಕಮ್ಮಿ ಇಲ್ಲ ಅಂತಂದ್ರೆ ನಿಮ್ಗೆ ಅವಾಗ ಯೋಚನೆ ಆಗುತ್ತೆ, ಅಯ್ಯೋ ಪಟ್ಟಿ ಪೀಸ್ ಬರ್ತಾ ಇಲ್ವಲ್ಲ ಅಂತ. ಏನು ಬೇಡ, ಫ್ರಂಟು ಬ್ಯಾಕ್ ಒಟ್ಟಿಗೆ ಮಾಡಿಸ್ತೀನಿ ನಾನು, ನಿಮ್ಗೆ ಗೊತ್ತಿದೆ. ಹೊಸಬ್ರು ನೋಡಿ ಒಟ್ಟಿಗೆ ಮಾಡಿಸ್ತೀನಿ ಪೇಪರ್ ಕಟಿಂಗ್ ಅಲ್ಲಿ. ಅಳತೆ ತಗೊಳ್ಳೋದು ನೋಡಿ, ಅಳತೆ ತಗೊಂಡು ಹೇಗ್ ಮಾರ್ಕ್ ಹಾಕ್ಬೇಕು ಅನ್ನೋದು ನೋಡಿ, ಓಕೆನಾ? ಇವಾಗ ಫ್ರಂಟ್ ಲೆಂತ್ಗೆ ಹದಿಮೂರುವರೆ ತಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ. ಅದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನಾವು ಫ್ರಂಟ್ ಲೆಂತ್ ಈ ಭಾಗ ಇದೆಯಲ್ವಾ, ಈ ಭಾಗ ನಾವು ಒಂದೂವರೆ ತಗೊಂಡು ಇಲ್ಲಿ ಲಾಸ್ಟ್ ಅಲ್ಲಿ ಒಂದು ಅರ್ಧ ಇಂಚು ತಗೊಂಡು ಇಲ್ಲಿಂದ ಮೂರುವರೆಗೆ ಹಾ ಈ ರೀತಿ ತಗೊಂಡಾಗ ಇದು ಕರೆಕ್ಟ್ ಆಗಿ ಬರುತ್ತೆ ಬ್ಲೌಸ್. ಅರ್ಥ ಆಯ್ತಾ? ಈ ರೀತಿ ತಗೊಂಡಾಗ ಬ್ಲೌಸು ಕರೆಕ್ಟ್ ಆಗಿ ಬರುತ್ತೆ, ಯಾವುದೇ ಅಪ್ ಅಂಡ್ ಡೌನ್ ಕೂಡ ಬರಲ್ಲ. ಇದು ಕ್ಲಿಯರ್ ಆಯ್ತು. ಆದ್ರೆ ನಾನು ಅವ್ರಿಗೆ ಫ್ರಂಟ್ ಲೆಂತ್ ಜಾಸ್ತಿ ತಗೊಂಡಾಗ ಏನ್ ಮಾಡ್ಬೇಕು? ಈಗ ಅವ್ರಿಗೆ ಇದು ಇವ್ರದೇನೋ ಅರ್ಥ ಆಗುತ್ತೆ, ಆಲ್ಮೋಸ್ಟ್ ನೀವು ಅಳ್ದಿರ್ತೀರಾ. ಆಮೇಲೆ ನೀವು ಕೇಳ್ಬೋದು, ಮ್ಯಾಮ್ ಇದು ಜಾಸ್ತಿ ಬರಲ್ವಾ? ಜಾಸ್ತಿ ಬರಲ್ಲ, ಕೆಲವ್ರಿಗೆ ಬೇಡ ನಮಗೆ ಚಿಕ್ಕದ್ ಬೇಕು ಅನ್ನೋರ್ಗೆ ನೀವು ಅವಾಗ ಎರಡು ಇಂಚ್ ಕೂಡ ನೀವು ತಗೊಂಡಿದ್ದನ್ನ ಶೇಪ್ನ ಡೌನ್ ಮಾಡ್ಕೋಬಹುದು. ಇದು ಚಿಕ್ಕದ್ ಬೇಕು ಅನ್ನೋದು ಅರ್ಥ ಆಯ್ತಲ್ಲ?
ಅದು ಫ್ರಂಟ್ ಲೆಂತ್ ಜಾಸ್ತಿ ಇರೋರಿಗೆ ಮ್ಯಾಮ್.
ಫ್ರಂಟ್ ಲೆಂತ್ ಇವ್ರಿಗೆ ಫ್ರಂಟ್ ಲೆಂತ್ ಹದಿಮೂರುವರೆ ತಗೊಂಡಿದೀವಿ ಅಲ್ಲ, ಇವ್ರಿಗೆ ಏನಾದ್ರು ನಮ್ಗೆ ತುಂಬಾ ಉದ್ದ ಆಗ್ಬಿಡತ್ತೆ ಅಂದಾಗ ನಾವು ಎರಡು ಇಂಚು ಕೂಡ ತಗೊಂಡಿದ್ದನ್ನ ಶೇಪ್ನ ಮಾಡ್ಕೋಬಹುದು. ಕ್ಲಿಯರ್ ಆಯ್ತಾ? ಇಷ್ಟು ತಗೊಂಡು ಇಲ್ಲಿ ಹಾಫ್ ಇಂಚ್ ತಗೊಂಡ್ರೆ ಇಲ್ಲಿ ತಗೊಳ್ಳೇಬೇಕು ಅಂತ ಏನಿಲ್ಲ, ಇಲ್ಲೂ ತಗೋಬೇಕು ಅಂತ ಏನಿಲ್ಲ. ಇಲ್ಲಿ ನೋಡಿದ್ರೇನೆ ಗೊತ್ತಾಗೋಗ್ಬಿಡುತ್ತೆ ನಮಗೆ ಜಾಸ್ತಿ ಕಮ್ಮಿ ಬರೋದ್ ಬೇಡ ಅಂತ. ಇದನ್ನ ಇಟ್ಕೊಂಡು ನೋಡಿ, ಇದು ಜಾಸ್ತಿ ಏನ್ ಬಂದ್ರೆ ಚೆನ್ನಾಗೂ ಇರಲ್ಲ, ತುಂಬಾ ಬೇಡ. ಈ ಲಾಸ್ಟ್ ಟೋಟಲ್ ಲೆಂತ್ ಎಂಟು ಏಳುವರೆ ಬಂದ್ರೆ ಸಾಕು, ಏಳು ಅಥವಾ ಏಳುವರೆ ಬಂದ್ರೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಏನ್ ರತ್ನಮ್ಮ ಏನಾರು ಕೇಳ್ಬೇಕಾ ಕೈ ಹಿಂಗಂದ್ರೆ? ಇಲ್ವಾ? <laughs> ಸರಿ, ಓಕೆ ಡನ್. ಇದು ಕ್ಲಿಯರ್ ಆಯ್ತಲ್ವಾ? ಓಕೆ, ಇವಾಗ ಇವ್ರಿಗೇನೋ ಸರಿ ಹೋಯ್ತು, ಒಂದೂವರೆ ಎತ್ತಿದ್ವಿ, ಇಲ್ಲಿ ಕರೆಕ್ಟ್ ಆಗಿ ಬಂದೋಯ್ತು. ಆದ್ರೆ ಇವಾಗ ಅವ್ರಿಗೆ ಅಳತೆ ತಗೊಂಡ್ವಿ ಅಲ್ಲ, ಅವರ ಬೆನ್ನಿನ ಉದ್ದನೂ ಕೂಡ ಎಷ್ಟಿದೆ? ಹದಿನೈದಿದೆ. ಓಕೆನಾ? ಅವಾಗ ಅವ್ರಿಗೆ ಫ್ರಂಟ್ ಲೆಂತ್ ಎಷ್ಟು ಬಂತು?
ಅದು
ಹದಿನಾಲ್ಕೂವರೆ ಬಂತು. ಅವಾಗ ಏನಪ್ಪ ಮಾಡ್ಬೇಕು? ಇಲ್ಲಿ ಇಟ್ಕೊಂಡು ಹದಿನಾಲ್ಕೂವರೆ ನಿಮ್ಗೊಂದು ಹೇಳ್ತೀನಿ ನೋಡಿ, ಇದ್ರಲ್ಲೇ ಹಾಕಿರ್ತೀನಿ. ಹದಿನಾಲ್ಕೂವರೆ ತಗೊಂಡಾಗ ಇಲ್ಲಿಗೆ ಬಂದಿರುತ್ತೆ ಅಲ್ವಾ? ಓಕೆ, ಹದಿನಾಲ್ಕೂವರೆ ತಗೊಂಡಾಗ ಇಲ್ಲಿಗೆ ಬರುತ್ತೆ. ನಾವ್ ಹೇಳಿದ್ರೆ ಫಾಲೋ ಮಾಡ್ಕೊಂಡು ಹೋದ್ರೆ ಒಂದೂವರೆನೋ ಎರಡು ಎತ್ತಿದ್ರೆ ಇಲ್ಲಿಗೆ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ, ಫ್ರಂಟ್ ಲೆಂತ್ ತುಂಬಾ ಉದ್ದ ಬರುತ್ತೆ. ಆ ರೀತಿ ಮಾಡಬಾರ್ದು. ಇವ್ರಿಗೆ ನಾವು ಅವಾಗ ಇಲ್ಲಿ ಅವ್ರ ಅಳತೆ ಇಲ್ಲಿ ಇಷ್ಟು ಇರುತ್ತಲ್ವಾ, ಅವ್ರ ಟೋಟಲ್ ಲೆಂತ್ ಇಲ್ಲಿ ಎಷ್ಟು ಬರ್ಬೇಕು, ಏಳುವರೆಗೆ ಡಿವೈಡೆಡ್ ಮಾಡ್ಕೊಂಡು ಇಲ್ಲಿಂದ ತುಂಬಾ ಬೇಡ, ಇಲ್ಲಿಂದ ಒಂದು ನಾಲ್ಕೂವರೆ ಅಥವಾ ಐದು ಇಟ್ಕೊಂಡ್ರೆ ಇಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಇಲ್ಲಿಗೆ ಕೂರಿಸ್ಬೇಕು ಅವ್ರನ್ನ. ಕೂರಿಸ್ಕೊಂಡು ಇಲ್ಲಿ ಒಂದ್ ಇಂಚು ಅಥವಾ ಒಂದು ಒಂದ್ ಇಂಚಿಗೆ ಮೇಲಕ್ಕೆ ತಗೋ, ಈ ರೀತಿ ಬರುತ್ತೆ. ನೀವು
ಅದು ಮಾತ್ರ ಮೂರುವರೆನೇ ಇರುತ್ತಾ ಮೇಡಮ್? ಅದು
ಇಲ್ಲಿ ಮೂರುವರೆಗೆ ಎಂಡ್ ಮಾಡ್ಬೇಕು, ಓಕೆನಾ? ಅವಾಗ ನೀವು ಅನ್ಬೋದು ಇದೊಂಥರ ಬರುತ್ತಲ್ಲ ಮೇಡಮ್ ಕರು ಅಂತ. ಕರು ಬಂದಾಗ ಡಾಟ್ ಹಿಡಿದಾಗ ಅದು ಮೇಲಕ್ಕೆ ಹೋಗುತ್ತೆ, ಈ ಭಾಗ ಲೂಸ್ ಬರುತ್ತೆ. ಲೂಸ್ ಬಂದಾಗ ನೀಟಾಗಿ ಕಪ್ಸು ಕೂರುತ್ತೆ. ಅರ್ಥ ಆಯ್ತಲ್ಲ? ನಿಮ್ಗೂ ಕೂಡ ಅರ್ಥ ಆಯ್ತಲ್ವಾ?
ಕೆಲವರು ಬೇರೆ ಕಟಿಂಗ್ಗಳು ನೋಡಿರ್ತೀರಾ, ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಇವುಗಳು ನಿಮ್ಗಳಿಗೆಲ್ಲ ಇರುತ್ತೆ, ನಂದೇ ಕಟಿಂಗು ನಂದೇ ಸ್ಟಿಚಿಂಗ್ ನೋಡ್ತೀರಾ, ಹೊಲ್ಕೊಂತೀರಾ, ಆಗ್ತದೆ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಇಲ್ಲ ಆನ್ಲೈನ್ ಕ್ಲಾಸ್ ಅದು ನೀವುಗಳು ಹೊರಗಡೆಯಿಂದ ಬಂದಿರ್ತೀರಾ ಅಲ್ವೇನ್ರೋ, ಮತ್ತೆ ನೀವು ಅಷ್ಟೇ ಬೇರೆ ಬೇರೆ ಕಟಿಂಗ್ ನೋಡಿರ್ತೀರಾ. ಮ್ಯಾಮ್ ಬೇರೆ ನಮ್ಗೊಂಥರ ಕಟಿಂಗ್ ಹೇಳ್ಕೊಟ್ರು, ನಿಮ್ದು ಇದೊಂಥರ ಕಟಿಂಗ್ ಇದೆ ಅಂತ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮಗೆ ಯಾವ್ದು ಅರ್ಥ ಆಗುತ್ತೋ ಅದನ್ನೇ ಫಾಲೋ ಮಾಡ್ಕೋ ಹೋಗಿ. ಎರಡು ಮೂರು ಮಿಕ್ಸ್ ಮಾಡ್ಕೊಂಡು ಬ್ಲೌಸ್ನ ಕೆಡ್ಸಕ್ ಹೋಗ್ಬೇಡಿ, ಮತ್ತೆ ಬರೋದು ಕೆಟ್ಟೋಗ್ಬಿಡುತ್ತೆ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೆ, ಇದು ಈಸಿ ಅನ್ಸುತ್ತಾ ಇದನ್ನ ಫಾಲೋ ಮಾಡಿ. ಇಲ್ಲ ನೀವು ಮಾಡೋದೇ ಈಸಿ ಅನ್ಸುತ್ತಾ ಅದನ್ನೇ ಮಾಡಿ, ತೊಂದರೆ ಇಲ್ಲ. ಇದನ್ನೇ ಮಾಡ್ಬೇಕು ಅಂತ ಇಲ್ಲ. ಯಾಕೆಂದ್ರೆ ಎರಡು ಮೂರು ತಲೆಗೆ ಹಾಕೊಂಡಾಗ ಈ ಮಿಕ್ಸು ಅನ್ನ ಸಾರು ಮಜ್ಜಿಗೆ ಅನ್ನ ಮಿಕ್ಸ್ ಮಾಡ್ರೆ ಹೆಂಗಿರುತ್ತೆ, ಅವ್ರ ಟೇಸ್ಟೇ ಬೇರೆ ಇರುತ್ತೆ. ಆ ರೀತಿ ಆಗುತ್ತೆ. ಆ ರೀತಿ ಮಾಡ್ಕೋಬೇಡಿ. ನೀವು ಯಾವ್ದು ಫಾಲೋ ಮಾಡ್ತೀರಾ ಅದನ್ನ ಕಂಟಿನ್ಯೂ ಮಾಡಿ, ಓಕೆನಾ? ಇಷ್ಟು ಕ್ಲಿಯರ್ ಆಯ್ತೇನ್ರೋ? ಡನ್.
ಇನ್ನೊಂದ್ಸಲ ಎಷ್ಟು ಫೋರ್ಟೀನ್ ಜಾಸ್ತಿ ಬರುತ್ತಲ್ಲ, ಅದು ಮಾತ್ರ ಹೇಳಿ.
ಫೋರ್ಟೀನ್ ಜಾಸ್ತಿ ಬರೋದ್ನಾ? Okay done. ಇವಾಗ ಆ ಕ್ವಶನ್ ಕೇಳಿದ್ರು, ಬೇ ಇಲ್ಲಿ ಇದು ಉದ್ದ ತಗೊಂಡ್ವಲ್ಲ, ಇದು ನನ್ಗೆ ಅರ್ಥ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ. ಡಾಟ್ ಅಂದ್ರೆ ಚೆಸ್ಟ್ ಜಾಸ್ತಿ ಇರೋರ್ಗೆ ಫ್ರಂಟ್ ಲೆಂತ್ ಜಾಸ್ತಿ. ವಿದ್ಯಾ ಕಾಣಿಸ್ತಿದ್ಯೇನಪ್ಪಾ? ಓಕೆ, ಫ್ರಂಟ್ ಲೆಂತ್ ಜಾಸ್ತಿ ತಗೊಂಡಿರ್ತೀವಿ ಅಲ್ಲ, ಯಾಕಂದ್ರೆ ನಿಂದೆ ಮೆಜರ್ಮೆಂಟ್ ಇದು ಇಂಪಾರ್ಟೆಂಟ್. ಫ್ರಂಟ್ ಲೆಂತ್ ಜಾಸ್ತಿ ಇದ್ದಾಗ ಇಲ್ಲಿ ನಾವು ಒಂದು ಸ್ಟ್ರೈಟ್ ಲೈನ್ ಹಾಕೊಂಡು ಎರಡು ಅಥವಾ ಎರಡೂವರೆ, ಅದನ್ನ ನೀವು ಒಂದೂವರೆ, ನಾನು ಪ್ರತಿಯೊಬ್ಬರಿಗೂ ಒಂದೂವರೆ ತಗೊಂಡ್ ಮೇಲಕ್ಕೆ ಕರೆಕ್ಟಾಗಿ ಬರುತ್ತೆ, ಅದನ್ನ ನೀವು ಫಾಲೋ ಮಾಡಬೇಡಿ. ಜಾಸ್ತಿ ತಗೊಂಡಾಗ ಫಾಲೋ ಮಾಡಬೇಡಿ, ಈ ಲೆಂತ್ ಜಾಸ್ತಿ ಬಂದ್ಬಿಡುತ್ತೆ ಅವಾಗ. ಅವಾಗ ಏನ್ ಮಾಡ್ಕೊಳ್ಳಿ, ಇಲ್ಲಿಂದ ನಿಮ್ಗೊಂದು ನಾಲ್ಕೂವರೆ ಇಟ್ಕೊಂಡ್ರೆ ಸಾಕು ಉದ್ದ ಇದ್ರೆ ಅವ್ರಿಗೆ, ಇಲ್ಲ ಐದು ಇಟ್ಕೊಂಡ್ರು ಈ ರೀತಿ ಕರುವಲ್ಲಿ ತಗೊಳ್ಳಿ, ಮೂರುವರೆಗೆ ಎಂಡ್ ಮಾಡ್ಕೊಳ್ಳಿ. ಇಲ್ಲಿಂದ ಈ ದಪ್ಪ ಇರೋರ್ಗೆ ಮೂರುವರೆ ಬದಲು ನಾಲ್ಕು ಬರುತ್ತೆ ಡಾಟ್ ಮೆಜರ್ಮೆಂಟ್.
ಹೌದು.
ಅಲ್ಲಲ್ಲ ನೋಡಲ್ಲ ಏನ್ ಫಾಸ್ಟ್ ಆಗಿದೆ ನಮ್ಮ ಹುಡುಗಿ. ಓಕೆ, ಈ ರೀತಿ ಬರುತ್ತೆ, ಅರ್ಥ ಆಯ್ತಲ್ಲ? ಓಕೆ, ಈಗ ಡಾಟ್ ಮಾರ್ಕಿಂಗ್. ಇವಾಗ ಡಾಟ್ ಮೆಜರ್ಮೆಂಟ್ ಮತ್ತೊಮ್ಮೆ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ ನೀಟಾಗಿ. ಇದೇ ಮೇಯ್ನು ಡಾಟ್ ಮೆಜರ್ಮೆಂಟ್. ನೀವು ತಪ್ಪಿಡಿದ್ರು ಹೋಯ್ತು ನಿಮ್ ಬ್ಲೌಸು ಅಂತ, ಆಯ್ತಾ? ಬ್ಲೌಸ್ ಟೈಟ್ ಆಗಿ ಕುತ್ಕೊಳ್ಳೋದು, ಲೂಸ್ ಆಗಿ ಕುತ್ಕೊಳ್ಳೋದು ಎಲ್ಲ ಆಗೋದು ಇದೇ ಪ್ರಾಬ್ಲಮ್ ಇಂದ. ಇವಾಗ ಇಲ್ಲಿಂದ ಎಷ್ಟಿದೆ ಇದು? ಐದು. ಐದ್ರಲ್ಲಿ ಅರ್ಧ ಮಾಡಿದ್ರೆ ಎಷ್ಟು? ಓಕೆ, ಎರಡೂವರೆಗೆ ಒಂದು ಮಾರ್ಕ್ ಹಾಕೋಣ. ಇಲ್ಲಿಂದ ಇಲ್ಲಿ ಎರಡು ಇಂಚೆ ಸಾಕು, ಓಕೆನಾ? ನೆಕ್ಸ್ಟ್ ಇಲ್ಲಿಂದ ಹೇಳ್ರು, ನಿಮ್ಗೆ ಹೇಳ್ಕೊಡ್ತೀನಿ. ಮೂರುವರೆ. ಓಕೆ, ಮೂರುವರೆಯಿಂದ ಮುಂದಕ್ಕೆ ಎರಡು. ನಿಮ್ಗೆ ಹಂಗ ಅರ್ಥ ಆಗ್ಲಿಲ್ಲ ಅಂದ್ರೆ ಮೂರುವರೆ ತಗೊಳ್ಳಿ, ಒಂದ್ ಇಂಚಿಗೆ ಒಂದ್ ಮಾರ್ಕ್ ಹಾಕೊಳ್ಳಿ, ಒಂದ್ ಇಂಚಿಗೆ ಒಂದ್ ಮಾರ್ಕ್ ಹಾಕೊಳ್ಳಿ, ಮೇಲಕ್ಕೆ ಮಧ್ಯದಲ್ಲಿ ಮಾರ್ಕ್ ಇಂದ ಎರಡ್ ಇಟ್ಕೊಳ್ಳಿ, ಈ ಲೈನ್ ಇಂದ ಈ ಲೈನ್ ಹಾಕೊಳ್ಳಿ. ನೋಡಿ ಎಷ್ಟು ಈಸಿ ಇದು, ಈಸಿ ಅಲ್ವೇನ್ರ? ಇಷ್ಟ ಈ ಮಾರ್ಕ್. ಇವಾಗ ಆ ಹುಡ್ಗಿ ಈ ಇದೇನೋ ಆಯ್ತು, ಇದು ಒಂದು ಮುಗಿಸ್ಕೊಳ್ಳೋಣ, ಆಮೇಲೆ ಹೇಳ್ಕೊಡ್ತೀನಿ ಇವಾಗ, ಓಕೆನಾ? ಈ ಲಾಸ್ಟ್ ಇಂದ ಎರಡು ಇಂಚು ಕಂಪಲ್ಸರಿ ಎರಡು ಇಂಚ್ ತಗೊಂಡು ಇಲ್ಲಿ ನಾಲ್ಕೂವರೆ ತಗೋಬೇಕು.
ಈ ರೀತಿ ನಾಲ್ಕೂವರೆಗೆ ಒಂದು ಮಾರ್ಕ್ ಹಾಕಿ, ಓಕೆನಾ? ಅದಾದ್ಮೇಲೆ ಈ ಮೂರು ಕ್ಲಿಯರ್ ಆಗಿ ಅರ್ಥ ಆಯ್ತಾ? ನಿಮ್ಗೆ ಅರ್ಥ ಆಯ್ತಲ್ವೇನ್ರ ಮೂರುನು?
ಹೇಳ್ಬೇಕು.
ಏನಾದ್ರು ಡೌಟ್ಗಳು ಕೇಳ್ಕೊಂಡಿದ್ರೆ ಕೇಳಿ, ಆಯ್ತು, ಓಕೆನಾ? ನೆಕ್ಸ್ಟ್ ಇಲ್ಲಿಂದ ಒಂದ್ ಇಂಚ್ ಹೊರಗೆ ತಗೋಬೇಕು. ಇದು ಬೋಟ್ ನೆಕ್ ಅಲ್ಲ, ಮಾಮೂಲಿ ನೆಕ್ ಇದು. ಒಂದ್ ಇಂಚು ಕಂಪಲ್ಸರಿ ಹೊರಗಡೆ ತಗೊಳ್ಳೇಬೇಕಿದು. ಇದು ತಗೊಂಡಾದ್ಮೇಲೆ ಈ ರೀತಿ ಲೈ ಇಟ್ಕೋಬೇಕು ಟೇಪ್ನ, ಕಾಣಿಸ್ತಾ ಇದೆಯಲ್ಲ? ಈ ರೀತಿ ಇಟ್ಕೊಂಡು ಮೂರ್ ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ನೋಡಿ ಎಷ್ಟು ಈಸಿಯಾಗಿದೆ ಅಲ್ವಾ? ಇದು ಕ್ಲಿಯರ್ ಆಯ್ತಲ್ವಾ? ಡಾಟ್ ಮಾರ್ಕ್ ಕ್ಲಿಯರ್ ಆಯ್ತು. ಮತ್ತೇನ್ ಹೇಳೋದ್ ಬೇಡ, ಇನ್ನೇನು ಹೇಳೋದ್ ಬೇಡ.
ಹೇಳ್ಬೇಕು ಮೇಡಮ್, ಫೋರ್ಟೀನ್ ಇಂಚ್ ಇಟ್ಟಿರೋರ್ಗೆಲ್ಲ ಹೇಳ್ಬೇಕು ಫೋರ್ಟೀನ್
ಓಕೆ, ಫೋರ್ಟೀನ್ ಇಂಚಸ್ ಅವ್ರು ಹೇಳ್ಬೇಕು. ಹೌದು, ಇವ್ರಿಗೆ ಏನಪ್ಪ ಮಾಡ್ಬೇಕು ಅಂದ್ರೆ ಇಲ್ಲಿಂದ ನಾವು ನಾಲ್ಕು ಇಂಚು ತಗೋಬೇಕಾಗತ್ತೆ. ನಾಲ್ಕು ಇಂಚ್ ತಗೊಂಡ್ರು ಕೂಡ ಅಲ್ಲಿ ಅಲ್ಲಿಗೆ ಬಂತು, ಓಕೆನಾ? ಈ ತರ ಜಾಸ್ತಿ ತಗೊಂಡಾಗ ಕೆಳಗಡೆ ಬಂತು. ನಾಲ್ಕು ಇಂಚ್ ಬಂದಾಗ ಇಲ್ಲೇ ಬಂತು, ಮೂರುವರೆ ಜಾಗಕ್ಕೆ ಬಂತು. ಆದ್ರೆ ಇವ್ರದ್ದು ನಾವು ಹಿಂಗ್ ಡೌನ್ ಹಿಂಗ್ ಕ್ರಾಸಿಗೆ ತಗೊಂಡಿರೋದ್ರಿಂದ ಸ್ವಲ್ಪ ಅರ್ಧ ಇಂಚು ಕೆಳಗೋಯ್ತು. ನಾಲ್ಕು ಇಂಚ್ ತಗೊಂಡು ಇಲ್ಲಿ ನಾವು ಎರಡೂವರೆ ತಗೋಬಹುದು, ಇಲ್ಲ ಸ್ವಲ್ಪ ದಪ್ಪ ಲೂಸ್ ಬೇಕು ಅಂದ್ರೆ ಮೂರು ಕೂಡ ತಗೋಬಹುದು, ಓಕೆನಾ? ಆದ್ರೆ ಈ ಡಾಟ್ನ ನಾವು ಜಾಸ್ತಿ ತಗೋಬಹುದು. ಏನಕ್ಕೆ ಹೇಳಿ? ಲೆಂತ್ ನಾವು ಜಾಸ್ತಿ ಕೊಟ್ಟಿರ್ತೀವಿ, ನಮ್ ಚೆಸ್ಟ್ ಪಾಯಿಂಟ್ ಇಲ್ಲಿ ಇರುತ್ತೆ, ಹಾಗಾಗಿ ನಾವು ಇದನ್ನ ಮೇಲ್ಭಾಗಕ್ಕೆ ತಗೋಬಹುದು. ಇದನ್ನ ಕೆಲವರು ಚೆಸ್ಟ್ ಪಾಯಿಂಟ್ ತಗೊಂಡು ಅಲ್ಲಿಂದ ಕೂಡ ಡಾಟ್ ಹಾಕ್ತಾರೆ. ಅವು ಲೆಕ್ಕಗಳು ಜಾಸ್ತಿ ಇರೋದ್ರಿಂದ ಎಲ್ಲಾರ್ಗೂ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಇದು ಕಾಮನ್ ಆಗಿ ಹೇಳ್ಕೊಡ್ತಾ ಇರೋದು. ಕೆಲವರು ಚೆಸ್ಟ್ ಪಾಯಿಂಟ್ ಕೂಡ ತಗೊಂಡು ಮೆಜರ್ಮೆಂಟ್ ನ ಮಾರ್ಕ್ ಹಾಕಿ ಈ ಡಾಟ್ ಮಾರ್ಕ್ ನ ಹಾಕೊಂತಾರೆ. ಅದು ಕೂಡ ಸರಿನೇ, ಅದು ಕೂಡ ಅಲ್ಲ, ಅದನ್ನೇ ಸರಿ. ಆದ್ರೆ ನಿಮ್ಗೂ ಎಲ್ಲಾರ್ಗೂ ಅರ್ಥ ಆಗಲ್ಲ ಅದು. ಈ ಲೆಕ್ಕ ಗೊತ್ತಿರೋರ್ಗೆ ಮ್ಯಾಮ್ ಅದು ಎಷ್ಟು ತಗೋಬೇಕು, ಅಷ್ಟ ಕಮ್ಮಿನ ಜಾಸ್ತಿನಾ ಸೈಡ್ ಎಲ್ಲಿ ನನ್ಗೆ ಗೊತ್ತಾಗಲ್ಲ. ಇಲ್ಲೆಲ್ಲ ಎಲ್ಲರಿಗೂ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಇದು ಕಾಮನ್ ಮೆಜರ್ಮೆಂಟ್ ನ ಹೇಳ್ಕೊಡ್ತಿರೋದು, ಓಕೆನಾ? ಅವ್ರಿಗೆ ಇದನ್ನ ಮೂರ್ ಇಂಚ್ ತಗೊಂಡಾಗ ಸೇಮೆ ಬಂತು, ಆಯ್ತಲ್ಲ? ಇಲ್ಲಿಂದ ಇಲ್ಲಿ ಇವ್ರಿಗೆ ಎರಡೂವರೆ ತಗೊಂಡಾಗ್ಲ ಇದು ಕೂಡ ಸೇಮೆ ಬಂತು ನೋಡಿ, ಅಷ್ಟೇ. ಅಷ್ಟಾಯ್ತಲ್ಲ? ಸೇಮೆ ಇರುತ್ತೆ, ಸ್ವಲ್ಪ ಲೆಂತ್ ಹೋಗಿರುತ್ತೆ, ಅಗಲ ಬಂದಿರುತ್ತೆ. ಆಗ ಅವ್ರಿಗೇನಾಗುತ್ತೆ, ಈ ಡಾಟ್ ನಾವ್ ಹಿಡಿದಾಗ ಮೇಲಕ್ಕೆ ಹೋಗುತ್ತೆ, ಇಲ್ಲಿಗೆ ಬರುತ್ತೆ. ಈ ಭಾಗ ಏನು ಚೇಂಜಸ್ ಆಗಿಲ್ಲ, ಅಪ್ ಅಂಡ್ ಡೌನ್ ಬರ್ಲಿಕ್ಕೆ ಕೇಳಿದ್ರಲ್ಲ ಅಪ್ ಅಂಡ್ ಡೌನ್ ಬರುತ್ತೆ ಅಂತ. ಈ ಭಾಗದಲ್ಲಿ ನಾವೇನು ಚೇಂಜಸ್ ಮಾಡಿಲ್ಲಲ್ಲ.
ಎಸ್, ಇಲ್ಲಿ ಡಾಟ್ ಹಿಡಿದಾಗ ಅದೊಂದು ಆಟೋಮೆಟಿಕ್
ಡಾಟ್ ಈ ಸೈಜ್ ಬಂದವ್ರಿಗೆ ನಾವು ಜಾಸ್ತಿನ ಮೇಲಕ್ಕೆ ತಗೊಂಡಿರ್ತೀವಿ ಅಷ್ಟೇನೆ. ಒಂದೂವರೆ ಇಂಚು ಮೇಲೆ ತಗೊಂತೀವಿ. ಇವ್ರಿಗೆ ಅರ್ಧ ಇಂಚ್ ತಗೊಂತಿದ್ವಿ, ನಾವು ಒಂದೂವರೆ ಇಂಚಿನ ಮೇಲೆ ತಗೊಂಡು ಕರುನ ಮಾಡಿದೀವಿ. ಕ್ಲಿಯರ್ ಆಯ್ತಲ್ಲ ಡಾಟ್ ಮಾರ್ಕು? ಈಗ ಮೇನ್ ಬರೋದೆ ಪಟ್ಟಿ ಪೀಸ್, ಓಕೆನಾ? ಪಟ್ಟಿ ಪೀಸ್, ಈ ಚೆಸ್ಟ್ ಮೆಜರ್ಮೆಂಟ್ ಪಟ್ಟಿ ಪೀಸ್ ಎಷ್ಟಪ್ಪ ತಗೋಬೇಕು ಅಂದ್ರೆ, ಇವಾಗ ಲೆಂತ್ ಹನ್ನೆರಡು ತಗೊಂಡಿದೀವಲ್ವೇನ್ರಪ್ಪ ಇವ್ರಿಗೆ. ಹನ್ನೆರಡು ತಗೊಂಡಾಗ ಎಷ್ಟು ಉದ್ದ ತಗೋಬೇಕಾಗತ್ತೆ ಪಟ್ಟಿ ಪೀಸ್ ಹೇಳಿ ನೋಡೋಣ.
ಒಂದು ಇಂಚ್ ಕಡಿಮೆ.
ಒಂದ್ ಇಂಚ್ ಕಮ್ಮಿ ತಗೋಬಹುದು, ಇಲ್ಲ ಎರಡ್ ಇಂಚ್ ಕೂಡ ಕಮ್ಮಿ ತಗೋಬಹುದು. ಈ ಡಾಟ್ ಎರಡ್ ಇಂಚ್ ಹಿಡಿದಾಗ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ.
ಅಲ್ಲಿ ಎರಡು ಇಂಚ್ ಹಿಡಿಯುತ್ತೆ.
ಆದ್ರೆ ನಾನು ನಿಮ್ಗೆ ಒಂದ್ ಇಂಚೆ ತಗೊಳ್ಳಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ನಿಮ್ಗೆ ಲಾಸ್ಟ್ ಹಿಡಿಬೇಕಾದ್ರೆ ಲಾಸ್ಟ್ ಒಂದೇ ಸಮ ಬರ್ಲಿಲ್ಲ ಅಂದಾಗ ಶೇಪ್ ಕಟ್ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ಗಿಂತ ಒಂದ್ ಇಂಚ್ ಕಮ್ಮಿ ತಗೊಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆನಾ? ಇಲ್ಲೇ ಹಾಕ್ಕೊಡ್ತೀನಿ ಪಟ್ಟಿ ಪೀಸ್.
ಓಕೆ, ಪಟ್ಟಿ ಪೀಸು ಎಷ್ಟು ತಗೋಬೇಕು ಮತ್ತು ಅದರಲ್ಲೇ ಮಿಕ್ಕಿರೋ ಪೀಸ್ನ ಪಟ್ಟಿ ಪೀಸ್ ಹಾಕೋಬೋದಾ ಇಲ್ಲ ಅನ್ನೋದು ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಯಾಕಂದರೆ ಅದರಲ್ಲಿ ಆಲ್ರೆಡಿ ಇದಕ್ಕೆ ಇಪ್ಪತ್ತು ನಿಮಿಷದ ಮೇಲೆ ಆಗೋಗಿದೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ಪೂರ್ತಿ ಡೀಟೇಲ್ ವಿಡಿಯೋನ ಹಾಕ್ತಾ ಬರ್ತೀನಿ. ಓಕೆನಾ? ಕಂಟಿನ್ಯೂಸ್ ಆಗಿ ನೋಡಿ, ಪಾರ್ಟ್ ಒನ್ ಪಾರ್ಟ್ ಟು ಅಂತಲೇ ಕೊಡ್ತಾ ಬಂದಿರೋದ್ರಿಂದ ನಿಮಗೆ ನೋಡ್ ನೋಡಿಕೊಂಡು ಕಲ್ತ್ಕೊಳ್ಳೋಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಇದಕ್ಕೆ ಡಾಟೆ ಪಟ್ಟಿ ಪೀಸು ಇಷ್ಟೇ ತಗೋಬೇಕಾ, ಕೆಳಗಡೆ ಪೀಸ್ ಮಿಕ್ಕಿರೋದು ಹಾಕೋಬೇಕಾ ಬೇಡವಾ ಅನ್ನೋದೆಲ್ಲ ಡೀಟೇಲಾಗಿ ಹೇಳ್ತೀನಿ. ಅದ್ರ ಜೊತೆಗೆ ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಕ್ರಾಸ್ ಪಟ್ಟಿ ಕೂಡ ಬಂದೋಗುತ್ತೆ. ಅದ್ರ ಜೊತೆಗೆ ಸ್ಲೀವ್ ಕೂಡ ಹೇಳ್ಕೊಡ್ತಾ ಬರ್ತೀನಿ. ಇದೆಲ್ಲ ಹೇಳಿ ಹೇಳ್ಕೊಟ್ಟಾಗಿದೆ ಇವ್ರಿಗೆಲ್ಲ. ವಿಡಿಯೋನ ಒಟ್ಟಿಗೆ ಹಾಕಿದ್ರೆ ಹೆಚ್ಚು ಕಮ್ಮಿ ಎರಡು ಅವರ್ ವಿಡಿಯೋನ ನಿಮಗೆ ಒಂದೇ ಒಂದೇ ವಿಡಿಯೋದಲ್ಲಿ ಹಾಕಿ ತೋರ್ಸೋಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆನಾ?
ಓಕೆ, ನೋಡಿದ್ರಲ್ವಾ ಇಷ್ಟೋ ತನಕ? ಇದರಲ್ಲಿ part one, part two, part three ಅಂತ ನೀಟಾಗಿ ಬರ್ತಾ ಬರ್ತಾ ಹೋಗುತ್ತೆ. ಒನ್ ಬೈ ಒನ್ ಕಂಟಿನ್ಯೂಸ್ ಆಗಿ ನೋಡಿ ಆಯ್ತಾ? ನೀವು ಈ ವಿಡಿಯೋ ಮುಗಿಯೋದ್ರೊಳಗಡೆ ನೀವು ಆರಾಮಾಗಿ ಬ್ಲೌಸ್ ನ ಹೊಲ್ದು ಹಾಕೋಬೇಕು. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದ್ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ
ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ.
ಒಂದ್ ಲಕ್ಷ ಇರೋದು ಎರಡ್ ಲಕ್ಷ ಮುಂದಕ್ಕೆ ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಓಕೆನಾ? ಸರಿ ಕಣ್ರೋ, ಬಾಯ್ ಬಾಯ್ ಮಾಡ್ರಿ ಎಲ್ಲ. ಚಟಪಟ ಚಟಪಟ ಅಂತ ಎರಡ್ ಲಕ್ಷ ರೀಚ್ ಆಗ್ಬೇಕು. Okay, one more one more party ಮಾಡೋಣ. ಓಕೆ.